Hi friends, welcome to Hruthvi Kannada volgs. ನಾನು ಶೋಭಾ. ನಮ್ಮ ಸಾನ್ವಿ ಇವತ್ತು Kannada gnanapeeta ಪ್ರಶಸ್ತಿ ಪುರಸ್ಕೃತರು ಕವಿಗಳು ಮತ್ತು ಅವರ ಕೃತಿಗಳನ್ನು ಹೆಸರು ಹೇಳಿದ್ದಾಳೆ. ನೀವು ಹೇಗೆ ಹೇಳಿದ್ದಾಳೆ ಅಂತಂದು ಹೇಳಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ.
Kannada gnanapeeta ಪ್ರಶಸ್ತಿ ಪುರಸ್ಕೃತರು: ಕುವೆಂಪು ಕೃತಿ :ಶ್ರೀರಾಮಾಯಣ ದರ್ಶನಂ. ದ. ರಾ. ಬೇಂದ್ರೆ ಕೃತಿ :ನಾಕುತಂತಿ. ಶಿವರಾಮ್ ಕಾರಂತ್ ಕೃತಿ :ಮೂಕಜ್ಜಿಯ ಕನಸುಗಳು. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಕೃತಿ :ಚಿಕ್ಕವೀರ ರಾಜೇಂದ್ರ. ವಿ. ಕೃ. ಗೋಕಾಕ್ ಕೃತಿ :ಭಾರತ ಸಿಂಧು ರಶ್ಮಿ. You. R. Ananthamurthy ಕೃತಿ :ಸಮಗ್ರ ಸಾಹಿತ್ಯ. ಗಿರೀಶ್ ಕಾರ್ನಾಡ್ ಕೃತಿ :ಸಮಗ್ರ ಸಾಹಿತ್ಯ. ಚಂದ್ರಶೇಖರ್ ಕಂಬಾರ್ ಕೃತಿ :ಸಮಗ್ರ ಸಾಹಿತ್ಯ.
ನೋಡಿದ್ರಲ್ವ ಫ್ರೆಂಡ್ಸ್, ಹೇಗೆ ಹೇಳಿದ್ಲು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.